ಇಲ್ಲಿ ಬೇರೆ ಪ್ರಶ್ನೆ ಅಲ್ಲ ಸರ್ ಯಾಕಂತಂದ್ರೆ ಆಂಧ್ರ ಪ್ರದೇಶದ ಒಳಗ ನಿಮ್ದ ಕಾಂಗ್ರೆಸ್ ಪಕ್ಷ ಐತಿ ಕಾಂಗ್ರೆಸ್ ಒಳಗ ಎರಡ್ ಲಕ್ಷ ರೂಪಾಯಿ ಸಾಲ ಮನ್ನಲ್ಲ ಕಾಂಗ್ರೆಸ್ ನೀವು ಕಾಂಗ್ರೆಸ್ ಅಂತ ಹೇಳಿ ಈಗ ಒಂದ್ ನಿಮಿಷ ಕಾಂಗ್ರೆಸ್ ಅಂತ ಹೇಳಿ ನೀವು ಕಾಂಗ್ರೆಸ್ ಅಂತ ಹೇಳಿ ನಾನು ಮಾತಾಡ್ತಾ ಇರೋದು ಮುಂದಿದೆ ಸರ್ ನಾವು ಕೇಳ್ರಿ ಕಾಂಗ್ರೆಸ್ ಅಂತ ಹೇಳಿ ಯಾಕಂತದ್ ನೀವ್ ಹೇಳ್ರಿ ಆಂಧ್ರ ಪ್ರದೇಶದೊಳಗೆ ಕಾಂಗ್ರೆಸ್ ಪ್ರಣಾಳಿಕೆ ಎರಡು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ತೀವಿ ತಪ್ಪೇನಿಲ್ಲ ಆಮೇಲೆ ಇಲ್ಲೇ ಮಹಾರಾಷ್ಟ್ರದೊಳಗೆ ಮೂರು ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡ್ತೀವಿ ಅಂತ ಹೇಳ್ತಿವಿ ಇದು ಕಾಂಗ್ರೆಸ್ ಪಕ್ಷ ನಮ್ಮ ಕರ್ನಾಟಕದೊಳಗು ಕಾಂಗ್ರೆಸ್ ಪಕ್ಷನ ಇದೆ ಹಾಗಾಗಿ ಅಲ್ಲಿಯೂ ನಿಮ್ದ ಸರ್ಕಾರ ಇಲ್ಲೂ ಇಲ್ಲಿಯೂ ನಿಮ್ದು ಸಹಕಾರ ಇರೋದ್ರಿಂದ ಕರ್ನಾಟಕದೊಳಗೂ ಬಡ ವೈತವ ಸಾಲ ಮನ್ನಾ ಮಾಡಿ ಅಂತ ನಾವು ವಿನಂತಿ ಮಾಡ್ಕೊಂತೀವಿ ಕೇಂದ್ರದಲ್ಲಿ ನಾವು ಅಧಿಕಾರದಲ್ಲಿದ್ದಾಗ ಎಪ್ಪತ್ಮೂರು ಸಾವಿರ ಕೋಟಿ ಸಾಲ ಮನ್ನಾ ಫಸ್ಟ್ ಅದ್ ಹೇಳ್ರಿ ಮೊದಲು ಬಾಯ್ಲಿಂದ ಹೇಳ್ರಿ ಹೇಳ್ರಿ ಬಾಯ್ ಬಿಟ್ಟು ಹೇಳ್ರಿ ಕೇಂದ್ರದಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಎಪ್ಪತ್ ಮೂರ್ ಸಾವಿರ ನಿಮಿಷ ಎಪ್ಪತ್ಮೂರು ಸಾವಿರ ಕೋಟಿ ಮನ್ಮೋಹನ್ ಸಿಂಗ್ ಸರ್ಕಾರ ಸಾಲ ಮನ್ನಾ ಮಾಡಿತ್ತು ರಾಜ್ಯದಲ್ಲಿ ಎರಡ್ ಸಾವಿರದ ಹದಿಮೂರು ಹದಿನೆಂಟಿನಲ್ಲಿ ಎಂಟು ಸಾವಿರದ ನೂರ ಅರವತ್ತೈದು ಕೋಟಿ ಸಿದ್ದರಾಮಯ್ಯ ಸರ್ಕಾರ ಮನ್ನಾ ಮಾಡಿತ್ತು

ನೀವು ಏನ್ ಹೇಳ್ಬೇಕಾಗಿತ್ತು ರೈತರ ಸಾಲ ಮನ್ನಾ ಮಾಡ್ರಿ ಅಂತ ಹೇಳಿದ್ರೆ ವೆರಿ ಗುಡ್ ಪಾಯಿಂಟ್ ಅದಕ್ಕೆ ನೀವು ಕಾಂಗ್ರೆಸ್ ಅಂತ ಹೇಳಿದ್ರೆ ಕಾಂಗ್ರೆಸ್ ಏನ್ ಮಾಡಿದ್ರು ಅದೇಳ್ಬೇಕಾಗಿತ್ತು ಬಿಜೆಪಿ ಎಲ್ಲಿ ಮಾಡಿಲ್ಲ ಹತ್ತೊಂಬತ್ತು ಕೇಳ್ರಿ ಹತ್ತೊಂಬತ್ತು ರಾಜ್ಯಗಳಲ್ಲಿ ಭಾರತ ದೇಶದಲ್ಲಿ ಬಿಜೆಪಿ ಇದೆ ಹನ್ನೊಂದು ವರ್ಷ ಕೇಂದ್ರದಲ್ಲಿದೆ ಯಾವ ರಾಜ್ಯದಲ್ಲಿ ರೈತ ಸಾಲ ಬಿಜೆಪಿ ಒಂದು ರೂಪಾಯಿ ಮಾಡಿಲ್ಲ ಮಾಡಿದ್ರೆ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರರ್ ಕಾರ್ಡ್ ಬಗ್ಗೆ